ನಿಮ್ಗೇನಾದರೂ ಕಾಲ್ ಹಿಸ್ಟ್ರಿ ಬೇಕಾ? ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಬಾಯ್ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು. ನೀವು ಎಷ್ಟೋ ಸಲ ಟ್ರೈ ಮಾಡಿರ್ತೀರ ಅವರ ಕಾಲ್ ಹಿಸ್ಟ್ರಿಯನ್ನು ಪಡ್ಕೊಳ್ಳೋದಕ್ಕೆ, ಆದರೆ ಕಾಲ್ ಹಿಸ್ಟ್ರಿ ನಿಮಗೆ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗಿರೋದೇ ಇಲ್ಲ. ನೀವು ಪ್ರಯತ್ನ ಮಾಡಿ ಮಾಡಿ ನನ್ನ ಕೈಲಿ ಆಗಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿರ್ತೀರ. ನಿಮ್ಮಂಥವ್ರಿಗೋಸ್ಕರ ಇವತ್ತು ನಾನು ಈ ವಿಡಿಯೋ ತಂದಿದ್ದೀನಿ. ಇವತ್ತಿನ ಈ ವಿಡಿಯೋವನ್ನು ನೀವು ಸ್ಕಿಪ್ ಮಾಡಿದರೆ ಪೂರ್ತಿಯಾಗಿ ನೋಡಿದ್ರೆ ನಾನು ನಿಮಗೆ ತುಂಬ ಈಸಿಯಾಗಿ ಒಂದು ಕಾಲ್ ಹಿಸ್ಟ್ರಿಯನ್ನು ಯಾವ ರೀತಿ ನಾವು ಚೆಕ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅಂದರೆ ಈ ಒಂದು ವಿಡಿಯೋ ಜಿಯೋ ಯೂಸರ್ಸ್ಗೆ ವರ್ಕ್ ಆಗಲ್ಲ, ಈ ಒಂದು ವಿಡಿಯೋ ಏರ್ಟೆಲ್ ಯೂಸರ್ಸ್ಗೆ ಮಾತ್ರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಜಿಯೋದಲ್ಲಿ ಕೂಡ ನಿಮಗೆ ಕಾಲ್ ಹಿಸ್ಟ್ರಿ ಚೆಕ್ ಮಾಡ್ಕೊಳ್ಳೋದು ಬೇಕು ಅಂತಂದರೆ ನನ್ನ ಈ ವಿಡಿಯೋನ ಕೆಳಗಡೆ ಕಮೆಂಟ್ ಬಾಕ್ಸ್ ಇದೆ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಜಿಯೋದಲ್ಲಿ ಕೂಡ ಕಾಲ್ ಹಿಸ್ಟ್ರಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಬೇಕು ಅಂತಂದರೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಅಲ್ಲಿ ನೀವು ಕಾಲ್ ಹಿಸ್ಟ್ರಿಯನ್ನು ತಕ್ಕೊಳ್ಬೋದು. ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ tech bro. ಹೌದು, ಈ ಒಂದು ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡ್ಬಿಟ್ರೆ ಆರಾಮಾಗಿ ಅವ್ರೇನಾದ್ರು ಏರ್ಟೆಲ್ನ ಸಿಮ್ನ ಯೂಸ್ ಮಾಡ್ತಾ ಇದ್ರೆ ಆರಾಮಾಗಿ ಅವರ ಕಾಲ್ ಹಿಸ್ಟ್ರಿಯನ್ನು ನಿಮ್ಮ ಫೋನಲ್ಲಿ ನೀವು ಆರಾಮಾಗಿ ಡೌನ್ಲೋಡನ್ನು ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತ ಅಂದರೆ, ಸಿಂಪಲ್ ಆಗಿ ನಿಮ್ಮ ನಾರ್ಮಲ್ ಮೆಸೇಜ್ ಬಾಕ್ಸನ್ನು ಓಪನ್ ಮಾಡಿಕೊಳ್ಳಿ. ಮೆಸೇಜ್ ಬಾಕ್ಸನ್ನು ನೀವು ಓಪನ್ ಮಾಡಿಕೊಂಡು ನೀವು ಬೇರೆಯವ್ರಿಗೆ ಮೆಸೇಜ್ ಮಾಡ್ತೀರಲ್ಲ, ಆ ಮೆಸೇಜ್ ಚಾಟನ್ನು ಓಪನ್ ಮಾಡಿಕೊಳ್ಳಿ. ಮೇಲ್ಗಡೆ ನಿಮಗೆ ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀನಿ ಯಾವ ರೀತಿ ನಾವು ಟೈಪ್ ಮಾಡಿ ಕಳಿಸೋದು ಅಂತ. ಸ್ಕ್ರೀನ್ ಮೇಲೆ ನೋಡ್ಕೊಳ್ಳಿ. ನೀವು ನೀವು ಯಾವ ನಂಬರ್ಗೆ ನಾನು ಹೇಳುವಂಥದ್ದನ್ನ ನೀವು ಕಳಿಸ್ಬೇಕು ಅಂತ ಅಂದರೆ ಟೂ ಅಲ್ಲಿ ಬಂದ್ಬಿಟ್ಟು ನೀವು ಒನ್ ಟೂ ಒನ್ನು ಈ ಒಂದು ನಂಬರ್ಗೆ ನಾನು ಹೇಳುವಂಥ ಮೆಸೇಜನ್ನು ನೀವು ಸೆಂಡ್ ಮಾಡಿದರೆ ಸಾಕು, ಆರಾಮಾಗಿ ನಿಮಗೆ ಅವರು ಇಮಿಡಿಯೇಟ್ಲಿ ಒಂದು ಪಿ ಡಿ ಎಫ್ನ ಮುಖಾಂತರ ನಿಮಗೆ ಒಂದು ಕಾಲ್ ಹಿಸ್ಟ್ರಿಯನ್ನು, ಅಂದರೆ ಅವರ ಕಾಲ್ ಹಿಸ್ಟ್ರಿಯನ್ನು ನಿಮಗೆ ಕಳಿಸ್ಬಿಡ್ತಾರೆ. ಈಗ ನಾನು ಸ್ಕ್ರೀನ್ ಮೇಲೆ ಆ ವಿಡಿಯೋ ರೆಕಾರ್ಡ್ನ ಹಾಕ್ತಾ ಇದ್ದೀನಿ ನೋಡಿ. ಮೆಸೇಜ್ಗೆ ಬಂದು ಒನ್ ಟು ಒನ್ನು ಈ ನಂಬರ್ಗೆ ನೀವು ಏನಂತ ಮೆಸೇಜ್ ಸೆಂಡ್ ಮಾಡಬೇಕು ಅಂತ ಅಂದರೆ, ಈ ಪ್ರಿಬಿಲ್ ಸ್ಪೇಸ್ ಅಂದರೆ ನಿಮಗೆ ಯಾವ ತಿಂಗಳಿಂದ ನಿಮಗೆ ಕಾಲ್ ಹಿಸ್ಟ್ರಿ ಬೇಕೋ ಆ ಮಂತನ್ನು ನೀವು ಇಲ್ಲಿ ಟೈಪ್ ಮಾಡಿ. ನಾನು ಎಕ್ಸಾಂಪಲ್ಗೆ ನವೆಂಬರ್ ಅಂತ ಟೈಪ್ ಮಾಡ್ತೀನಿ. ಟೈಪ್ ಮಾಡಿಬಿಟ್ಟು ಸ್ಪೇಸ್ ಕೊಟ್ಟು ಕಾಂಟ್ಯಾಕ್ಟ್ ಅಂತ ಟೈಪ್ ಮಾಡಿ. ಕಾಂಟ್ಯಾಕ್ಟ್ನ ಪಕ್ಕದಲ್ಲೇ ನೀವು ನಿಮ್ಮ ಜಿಮೇಲ್ I ಡಿಯನ್ನು ನೀವು ಇಲ್ಲಿ ಎಂಟರ್ ಮಾಡಿ ಅವರಿಗೆ ಸಿಂಪಲಾಗಿ ಸೆಂಡ್ ಅನ್ನೋದನ್ನ ಮಾಡಬೇಕು. ಸೆಂಡ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನಿಮಗೆ ಆ ಕಡೆಯಿಂದ ಒಂದು ಎಸ್ ಎಮ್ ಎಸ್ಸು ರಿಟರ್ನ್ ಬರುತ್ತೆ. ನಿಮ್ಮ ಜಿಮೇಲ್ಗೆ ಕಾಲ್ ಹಿಸ್ಟ್ರಿಯನ್ನು ಪಿ ಡಿ ಎಫ್ನ ಮುಖಾಂತರ ಸೆಂಡ್ ಮಾಡಲಾಗಿದೆ ಅಂತ ಇಲ್ಲಿ ಮೆಸೇಜ್ ಬರುತ್ತೆ. ನೀವು ಜಿಮೇಲ್ಗೆ ಹೋಗಿ ಅದನ್ನು ಓಪನ್ ಮಾಡಿಕೊಂಡ್ರೆ ಅಲ್ಲಿ ಪಾಸ್ವರ್ಡನ್ನು ಎಂಟರ್ ಮಾಡಿ ಅಂದ್ಬಿಟ್ಟು ಕೇಳುತ್ತೆ. ಆ ಪಾಸ್ವರ್ಡ್ ಎಲ್ಲಿರುತ್ತೆ ಅಂತ ಅಂದರೆ, ನೀವು ಮೆಸೇಜ್ ಮಾಡಿರ್ತಾರೆ, ರಿಟರ್ನ್ ಅವರು ನಿಮಗೆ ಮೆಸೇಜ್ ಕಳಿಸಿರ್ತಾರಲ್ಲ, ಅದರಲ್ಲೇ ಆ ಪಾಸ್ವರ್ಡನ್ನು ಕೂಡ ಅವರೇ ಕೊಟ್ಟಿರ್ತಾರೆ. ಈ ಒಂದು ಪಾಸ್ವರ್ಡನ್ನು ತೊಗೊಂಡು ನೀವು ನೀವು ಜಿಮೇಲಲ್ಲಿ ಓಪನ್ ಮಾಡಿದ ಪಿ ಡಿ ಎಫ್ನಲ್ಲಿ ಟೈಪ್ ಮಾಡಿ ಓಪನ್ ಕೊಟ್ಟ ನಂತರ ಇಮಿಡಿಯೇಟ್ಲಿ ನೀವು ಎಂಟರ್ ಮಾಡಿದ ಮಂತಿನ ಫುಲ್ಲು ಕಾಲ್ ಹಿಸ್ಟ್ರಿ ನಿಮಗೆ ಸಂಪೂರ್ಣವಾಗಿ ಅಲ್ಲೇ ಸಿಕ್ಬಿಡುತ್ತೆ.
ಇದರಲ್ಲಿ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಈ ಒಂದು ನೀವು ಕಾಲ್ ಹಿಸ್ಟ್ರಿನ ತೊಗೊಳ್ಬೇಕು ಅಂತಂದರೆ ನೀವು ಯಾರ ನಂಬರ್ನ ಕಾಲ್ ಹಿಸ್ಟ್ರಿ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರ ಮೊಬೈಲ್ನಲ್ಲಿ ಮಾತ್ರ ನೀವು ಸೆಂಡ್ ಮಾಡಿದರೆ ಮಾತ್ರ ಅವರು ನಿಮಗೆ ಈ ರೀತಿ ಒಂದು ಕಾಲ್ ಹಿಸ್ಟ್ರಿಯನ್ನು ಕಳಿಸ್ತಾರೆ. ಅಂದರೆ ನಿಮ್ಮ ಮೊಬೈಲ್ನಲ್ಲಿ ನೀವು ಸೆಂಡ್ ಮಾಡಿದ್ರೆ ನಿಮ್ಮದು ಮಾತ್ರ ಕಳಿಸ್ತಾರೆ ಹೊರತು ಬೇರೆಯವ್ರದ್ದು ಕಳಿಸಲ್ಲ. ನಿಮಗೆ ಬೇರೆಯವ್ರದ್ದು ಅಂದರೆ ನಿಮ್ಮ ಸ್ನೇಹಿತರು, ನಿಮ್ಮ ಫ್ಯಾಮಿಲಿ ಅವ್ರದ್ದೇನಾದ್ರು ಬೇಕು ಅಂತಂದರೆ ನೀವು ಅವರ ಮೊಬೈಲ್ನಲ್ಲಿಯೇ ನೀವು ಒನ್ ಟು ಒನ್ಗೆ ಈ ರೀತಿ ಒಂದು ಮೆಸೇಜನ್ನು ಸೆಂಡ್ ಮಾಡಿ ಅವರ ಮೊಬೈಲ್ನಲ್ಲೇ ನೀವು ಓಪನ್ ಮಾಡಿಕೊಂಡು ಅದನ್ನು ನಂತರ ನಿಮ್ಮ ಮೊಬೈಲ್ಗೆ ಕಳಿಸ್ಕೊಂಡು ನೀವು ನೋಡ್ಕೊಳ್ಳಬಹುದು. ನೋಡೋದಲ್ಲ ವೀಕ್ಷಕರೇ, ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಏರ್ಟೆಲ್ ಕಾಲ್ ಹಿಸ್ಟ್ರಿಯನ್ನು ಯಾವ ರೀತಿ ತೊಗೊಳ್ಳೋ ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಏನಾದರೂ ಇದೇ ರೀತಿಯಾಗಿ ಜಿಯೋ ಜಿಯೋ ಯೂಸರ್ಸು ಯಾವ ರೀತಿ ಕಾಲ್ ಹಿಸ್ಟ್ರಿನ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಬೇಕು ಅಂತಾರೆ ಕಮೆಂಟ್ನಲ್ಲಿ ತಿಳಿಸಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ವಿಡಿಯೋನ ಮಾಡ್ತೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.